ಮಾಡಿದ್ದಾರೆ ಅಂತ ನನಗೆ ಗೊತ್ತಾಗ್ ಐ ವಾಸ್ ವೆರಿ ಕ್ಯೂರಿಯಸ್ ಯಾವ ರೀತಿ ಪಾತ್ರ ಅಂತ ಹೇಳಿ ಸೊ ಇವತ್ತು ನಾನು ಒಂದು ವಿಚಾರವನ್ನ ಹೇಳ್ತಾ ಶುರು ಮಾಡ್ತೀನಿ ಅದಕ್ಕೆ ಒಂದು ಸಾಂಗ್ ರಿಲೀಸ್ ಬಗ್ಗೆ ಕೂಡ ಮಾತಾಡ್ತೀನಿ ಫಸ್ಟ್ ನಾನು ಒಬ್ರು ಪ್ರೊಡ್ಯೂಸರ್ ಬಗ್ಗೆ ಮಾತಾಡಲೇಬೇಕು ವಿಷ್ಣುಕಾಂತ್ ಬಿ ಜೆ ಸರ್ ಅವ್ರ ಬಗ್ಗೆ ಸೊ ಅವರ ಒಂದು ಬ್ಯಾನರ್ ಭರತ್ ಸಿನಿ ಕ್ರಿಯೇಷನ್ಸ್ ಅಡಿಯಲ್ಲಿ ಎರಡ್ ಸಾವಿರದ ಐದರಲ್ಲಿ ಬೆಸ್ಟ್ ಫಿಲ್ಮ್ ಜೂರಿ ಅವಾರ್ಡ್ ನ ತಮಲಾಗಿಸಿಕೊಂಡಿತ್ತು ಅಂಬೇಡ್ಕರ್ ಫಿಲಿಮಾದ ಸಿನಿಮಾದ ವತಿಯಿಂದ ಅದ್ರ ಜೊತೆಗೆ ಮನಸ್ಸುಗಳ ಮಾತು ಮಧುರ ಅನ್ನೋ ಒಂದು ಸಿನಿಮಾವನ್ನು ಕೂಡ ಅವರು ಪ್ರೊಡ್ಯೂಸ್ ಮಾಡಿದ್ರು ನಂತರ ಅವರು ಡೈರೆಕ್ಷನ್ ಕೂಡ ಬಂದಿದ್ರು ಗಂಗಾ ಕಾವೇರಿ ಅನ್ನೋ ಒಂದು ಸಿನಿಮಾವನ್ನ ಅವರು ಡೈರೆಕ್ಷನ್ ಕೂಡ ಮಾಡಿದ್ರು ಕಲ್ಯಾಣ ಕೋರ ಅನ್ನೋ ಒಂದು ಸಿನಿಮಾ ಎರಡ್ ಸಾವಿರದ ಇಪ್ಪತ್ತ ಎರಡರಲ್ಲಿ ರಿಲೀಸ್ ಆಗಿರುವಂತಹ ಸಿನಿಮಾ ಅದನ್ನ ಡೈರೆಕ್ಷನ್ ಕೂಡ ಮಾಡಿ ಜೊತೆಗೆ ಆಕ್ಟ್ ಕೂಡ ಮಾಡಿದ್ರು ಅದು ಮಾತ್ರ ಅಲ್ಲದೆ ಅಕ್ಕ ಮಹಾದೇವಿ ಅನ್ನೋ ಒಂದು ಸಿನಿಮಾ ಈಗ ರಿಲೀಸ್ಗೆ ಸಿದ್ಧವಾಗಿ ನಿಂತಿದೆ ಇವರ ಬಗ್ಗೆ ನಾನು ಹೇಳಕ್ಕೆ ಶುರು ಮಾಡಿದ್ದು ಏನಕ್ಕೆ ಅಪ್ಪ ಅಂತಂದ್ರೆ ಇವತ್ತು ಈ ಒಂದು ಸಿನಿಮಾದ ಡೈರೆಕ್ಟರ್ ಪ್ರೊಡ್ಯೂಸರ್ ನಮ್ಮ ಭರತ್ ವಿಜೆ ಅವರು ಏನಿದ್ದಾರೆ ಅವರ ಒಂದು ಇನ್ಸ್ಪಿರೇಷನ್ ಅವ್ರ ತಂದೆ ಒಂದು ಇನ್ಸ್ಪಿರೇಷನ್ ಜೊತೆಗೆ ತಗೊಂಡು ಮುಂದೋಗೋಣ ಅಂತ ಹೇಳಿ ಕನ್ನಡ ಫಿಲಂ ಇಂಡಸ್ಟ್ರಿಯಲ್ಲಿ ಮತ್ತೊಂದು ನೆಕ್ಸ್ಟ್ ಲೆವೆಲ್ ಆಗಿ ತಗೊಂಡು ಹೋಗೋಣ ಅಂತ ಹೇಳಿ ಮತ್ತೊಂದು ಸಿನಿಮಾದ ಮೂಲಕ ಬಂದಿದ್ದಾರೆ ಬ್ಯಾನರ್ ಹೆಸರು ಬಂದು ಭರತ್ ಫಿಲಮ್ಸ್ ಅಂತ ಹೇಳಿ ಭರತ್ ಫಿಲಮ್ಸ್ ಅಡಿಯಲ್ಲಿ ಕೇರಳ ಅನ್ನೋ ಒಂದು ಸಿನಿಮಾವನ್ನ ಪ್ರೊಡ್ಯೂಸ್ ಮಾಡಿ ಜೊತೆಗೆ ಡೈರೆಕ್ಟ್ ಕೂಡ ಮಾಡಿದ್ದಾರೆ ಈ ಒಂದು ಸಿನಿಮಾದಲ್ಲಿ ತುಂಬಾ ಮುಖ್ಯವಾಗಿರುವಂತದ್ದು ಹೇಳ್ತಾ ಹೋಗ್ತೀನಿ ಹೀರೋ ಆಗಿ ವಿಹಾನ್ ಪ್ರಭಂಚನ್ ಇದ್ರೆ ಹೀರೋಯಿನ್ ಆಗಿ ಆಶಿಕಾ ರಾವ್ ಅವರು ಇದ್ದಾರೆ ಜೊತೆಗೆ ಎಲ್ಲರೂ ಕಾಜದಿಂದ ಕಾಯ್ತಿರ್ತಕ್ಕಂತಹ ಆ ಒಂದು ಸ್ಪೆಷಲ್ ಅಪಿಯರೆನ್ಸ್ ಸಂಗೀತಾ ಭಟ್ ಅವರು ಮಾಡಿದ್ದಾರೆ ಆ ಒಂದು ಪಾತ್ರದ ಹೆಸರು ಕಮಲಿ ಅಂತ ಹೇಳಿ ಸೊ ಕಮಲಿ ಪಾತ್ರದಲ್ಲಿ ಸಂಗೀತಾ ಭಟ್ ಅವರು ಇದ್ದಾರೆ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಎಂ ಎಸ್ ತ್ಯಾಗರಾಜ್ ಅವರಿದ್ದಾರೆ ಜೊತೆಗೆ ಕೊರಿಯೋಗ್ರಫಿ ಭಜರಂಗಿ ಮೋಹನ್ ಮಾಸ್ಟರ್ ಮಾಡಿದ್ದಾರೆ ಜೊತೆಗೆ ಲಿರಿಕ್ಸ್ ಬಂದಿರುವಂತವ್ರು ನಮ್ಮ ಆರ್ ಪ್ರಮೋದ್ ಜೋಯಿಸ್ ಅವರು ಇ ಪಿ ಆಗಿ ಕೆಲಸ ಮಾಡಿರುವಂತವರು ರಾಘವ್ ಕೃಷ್ಣ ಅವರು ಪಬ್ಲಿಸಿಟಿ ಡಿಸೈನರ್ ಆಗಿ ಶಿವರಾಜ್ ಸ್ಟುಡಿಯೋದವರು ಪಬ್ಲಿಸಿಟಿ ಡಿಸೈನರ್ ಆಗಿ ಕೆಲಸ ಮಾಡ್ತಿದ್ದಾರೆ ಈ ಒಂದು ಇಡೀ ಸಿನಿಮಾದ ಸಿನಿಮಾ ಅಂತ ತಕ್ಷಣ ಒಂದು ಕ್ಯಾಪ್ಚರ್ ಅಂತ ಹೇಳ್ತೀವಿ ನಾವು ಕ್ಯಾಪ್ಚರ್ ಅಂತ ಹೇಳಿದ ತಕ್ಷಣ ನಮಗೆ ನೆನಪಾಗುವಂಥದ್ದು ಮೆಮೊರೀಸ್ ಈ ಒಂದು ಸಿನಿಮಾವನ್ನ ನಿಮ್ಮ ಮುಂದೆ ತರೋದಕ್ಕೆ ಪ್ರತಿ ಒಂದು ಫ್ರೇಮ್ ಟು ಫ್ರೇಮ್ ಅನ್ನ ಇಟ್ಟಿರುವಂತವ್ರು ಸ್ವಾಮಿ ಮೈಸೂರು ಅಂತ ಹೇಳಿ ಬಿಒಪಿಯಾಗಿ ಸ್ವಾಮಿ ಮೈಸೂರು ಅವರಿದ್ದಾರೆ ಈ ಒಂದು ಸಿನಿಮಾದಲ್ಲಿ ಮತ್ತಷ್ಟು ಕಲಾವಿದರಿದ್ದಾರೆ ದೇವನಾಥ್ ಕಾರ್ತಿಕ್ ರಮೇಶ್ ಅವರಿದ್ದಾರೆ ಸ್ವಾತಿ ಮೇಡಮ್ ಅವರಿದ್ದಾರೆ ಜೊತೆಗೆ ಶ್ರೇಯಸ್ ಶರ್ಮಾ ಅವರಿದ್ದಾರೆ ಅನಂತ್ ಪದ್ಮನಾಭ ಅವರಿದ್ದಾರೆ ಆನಂದ್ ಅವರಿದ್ದಾರೆ ದಿವ್ಯಾ ಜೈನ್ ಅವರಿದ್ದಾರೆ ಯುವರಾಜ್ ಗೌಡ ಅವರಿದ್ದಾರೆ ಹಲೋ ಮಾರು ಪ್ರತಿಭಾ ನಟರು ಈ ಒಂದು ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ ಜೊತೆ ಐ ಎಸ್ ಏನ ಪ್ರಮಾಂಚದ ಎಲ್ಲರಿಗೂ ನಮಸ್ಕಾರ ನಮ್ಮ ಕೀಲ ಒಟ್ಟು ಐದು ಹಾಡಿದೆ ಅದರ ಒಂದು ಹಾಡಿನ ಗೆರಿಕಲ್ ವಿಡಿಯೋ ಅವ್ರನ್ನ ನಿಮಗೆ ಬಿಟ್ಟಿದ್ದೀವಿ ಐದಕ್ಕೆ ಐದು ಹಾಡು ಅದ್ಭುತವಾಗಿದೆ ಅಂಡ್ ಅದು ಮುಖ್ಯ ಕಾರಣ ಗೀತೆ ಆಗಿರೋದು ಸರ್ ಅವರು ಬ್ಯೂಟಿಫುಲ್ ಆಗಿ ಮಾಡ್ಕೊಟ್ಟಿದ್ದಾರೆ ಇವತ್ತು ವರ್ಡ್ ಪ್ರಾಸ್ಟಿಕ್ಯೂಟೇ ಸೊ ಅವರಿಗೆ ಸಂಬಂಧಪಟ್ಟ ಗೀತೆ ಆಗಿರೋ ಕಾರಣವೂ ವೆರಿಕಲ್ ವೀಡಿಯೊ ಅವ್ರು ಡಿಡಿಕೇಟ್ ಮಾಡ್ಬಿಟ್ಟಿದ್ದೀವಿ ಇವತ್ತು ಇನ್ನೂ ಹೇಳ್ಬೇಕಂದ್ರೆ ಇದರಲ್ಲಿ ಮೋಸ್ಟ್ ಫನಿಂಗ್ ಅಂದ್ರೆ ಲಿರಿಕ್ಸ್ ಯಾವುದೋ ಮೂಮೆಂಟ್ ಕ್ರಿಯೇಟ್ ಆಗಿದೆ ಲಿರಿಕ್ಸ್ ಇದು ತುಂಬಾ ಕಾಮಿಕಲ್ ಆಗಿ ತುಂಬಾ ಡೆಪ್ ಆಗಿ ಬರ್ದಿ ಪ್ರಮೋದ್ ಜೋಯಿಸ್ ಅವರು ಲಿರಿಕ್ಸ್ ಕೊರಿಯೋಗ್ರಫಿ ಮಾಡಿಕೊಟ್ರು ಅಂಡ್ ಸ್ವಾಮಿ ಸರ್ ಎಫ್ರಿ ಫ್ರೆಂಡ್ಸ್ ಬ್ಯೂಟಿಫುಲ್ ಆಗಿಟ್ಟಿದ್ದಾರೆ ಇದೆಲ್ಲದಿಕ್ಕೂ ಮುಖ್ಯ ಉದ್ದೇಶ ದ ಬ್ಯಾಕ್ ಬೋನ್ ಆಫ್ ದ ಟೀಮ್ ಭರತ್ ಸರ್ ಅವರು ಡೈರೆಕ್ಟರ್ ಪ್ರೊಡ್ಯೂಸರ್ ಅವರೇ ಆಗಿರೋ ಕಾರಣಕ್ಕೆ ಯಾವ ವಿಷಯಕ್ಕೂ ಕಾಂಪ್ರಮೈಸ್ ಆಗಲ್ಲ ರೀತಿ ಸಿನಿಮಾ ಏನ್ ಬೇಕೋ ಅದು ಫುಲ್ ಜಡ್ ವಹಿಸ್ತಾರೆ ಸಣ್ಣ ಸಣ್ಣ ವಿಷಯಕ್ಕೂ ಮಾಸ್ಟರ್ ಕೇಳಿದ್ರು ಕೊಡ್ತಾರೆ ನಮ್ಮ ಮಾಡೋದನ್ನು ಕೊಡ್ತಾರೆ ಸೊ ಬ್ಯೂಟಿಫುಲ್ ಆಗಿ ಬಂದಿದೆ ನಮ್ಮಂತ ಹೊಸ ಕಲಾವಿದರನ್ನು ಇಟ್ಕೊಂಡು ಅವಕಾಶ ಕೊಟ್ಟು ನಮ್ಮನ್ನ ಕರ್ಕೊಂಡು ನಿಲ್ಸಿದಕ್ಕೆ ನಾವು ಸದಾ ಅಭಯ ಆಗಿರ್ತೀವಿ ಅವರಿಗೆ ಯಾಕಂದ್ರೆ ನನ್ನತ್ರ ಸಾವಿರಾರು ಜನ ಕಲಾವಿದರು ಬೆಂಗಳೂರು ಆಕ್ಟರ್ ಆಗಬೇಕು ರೈಟರ್ ಆಗಬೇಕು ಡೈರೆಕ್ಟರ್ ಆಗಬೇಕು ಅಂತ ಬರ್ತಾರೆ ಬಟ್ ನಮಗೆಲ್ಲ ಆಗೋ ಒಂದು ಸಮಸ್ಯೆನ ಪ್ರೊಡ್ಯೂಸರ್ ಎಲ್ಲ ನಮಗೆ ಯಾರು ಹಾಕೋಂತಾರೆ ನಮ್ಮಲ್ಲಿ ಯಾರು ಬಂಡವಾಳ ಹಾಕ್ತಾರೆ ನಮ್ಗೆ ಹೆಂಗ ಸಿಗ್ತಾರ ಅವರು ಇದು ಒಂದು ನಮಗೆ ಒಂದು ಪ್ರಶ್ನೆಗಳು ಸೊ ಈ ರೀತಿಯಲ್ಲಿ ಹೊಸ ಕಲಾವಿದರನ್ನು ಗುರುತಿಸಿ ನಮ್ಮನ್ನು ಕರ್ಕೊಂಡ್ಬಂದು ಇಷ್ಟು ದೊಡ್ಡ ಮಾಡ್ತಾ ಮಾಡಿ ಒಂದು ರೆಕಗ್ನೈಸೇಷನ್ ಕೊಡ್ತಿದ್ದಾರೆ ಸೊ ಥ್ಯಾಂಕ್ ಯು ಸೋ ಮಚ್ ಭರತ್ ಅವರಿಗೆ ಹೊಸ ಸಿನಿಮಾಗಳು ಬರ್ತಾನೆ ಇದೆ ಕನ್ನಡದಲ್ಲಿ ಆದರೆ ಅದು ಜಾಸ್ತಿ ನಿಲ್ತಿಲ್ಲ ಹೊಸ ಸಿನಿಮಾಗಳು ನಿಲ್ಲಬೇಕು ಅದು ಓಡಬೇಕು ಅದ್ರೊಟ್ಟಿಗೆ ನಮ್ಮಂತ ಎಲ್ಲ ಕಲಾವಿದರು ಬೆಳಿಬೇಕು ನಾವುಗಳು ಏನೇ ಪ್ರಯತ್ನ ಪಟ್ಟು ಮಾಡಿದ್ರು ನೀವು ಬೆಳೆಸಿದ್ರೆ ಬೆಳವಣಿಗೆ ಅದು ಸೊ ನಿಮ್ಮ ಕೈ ಚೆನ್ನಾಗಿ ಸಪೋರ್ಟ್ ಮಾಡಿ ನೋಡಿ ಥ್ಯಾಂಕ್ ಯು ಇದರಲ್ಲಿ ನಾನು ಲೀಡಾಗಿ ಮಾಡ್ತಾ ಇದ್ದೀನಿ ಹೀರೋ ಮಾಡ್ತಾ ಇದ್ದೀನಿ ಪಾತ್ರ ಸೊ ಫಸ್ಟ್ ಹಾಫ್ ಸೆಕೆಂಡ್ ಹಾಫಿಂಗ್ ತುಂಬಾ ಒಂದು ಕಾಂಟ್ರೆಸ್ಟ್ ಆಗಿ ನೀವು ಏನಾಗಿರುತ್ತೀ ಪಾತ್ರದಲ್ಲಿ ನಾರ್ಮಲ್ ಕಾಲೇಜ್ ಫ್ರೆಂಡ್ಸು ಹುಡ್ಗ ಫ್ರೆಂಡ್ಸಲ್ಲಿ ತಮಾಷೆ ಮಾಡೋದು ಏನು ಸರ್ ಇಲ್ಲ ಇಲ್ಲ ಅದು ಒಂದು ಬರ್ತಡೇ ಬರ್ತಡೇ ಟೀಸರ್ ಅದು ಈಸ್ ಒನ್ ಆಫ್ ತರ ಕಂಟೆಂಟ್ ಅಷ್ಟೇ ಸೊ ತಾಯಿ ಸಾಂಗ್ ನೋಡ್ಕಲ್ಲ ತಾಯಿ ಸಾಂಗ್ ಬೇರೆ ತರಾನೇ ಇದೆ

ಹೌದು ಸರ್ ಗೆಲ್ತೀವ ಸೋಲ್ತೀವೇ ಕತೆ ಸೋತು ಗೆಲ್ತೀವ ಗೆದ್ದು ಸೋತೀವ ಕೊನೆಗೆ ಏನಾಗುತ್ತೆ ಕಥೆ ತುಂಬಾ ಚೆನ್ನಾಗ್ ಕತೆ ಡಿಸೈನ್ ಮಾಡಿದ್ದಾರೆ ಮರುತ್ತವರು ನಮ್ಗೆಲ್ಲಾರ್ ಲೈಫ್ ನಡೀತಿರುವಂತ ಕತೆನೆ ಆದ್ರೆ ಅದ್ರಲ್ಲಿ ಹೊಸತಾನ ಏನ್ ಕೊಡಬಹುದು ಅದ್ರಲ್ಲಿ ಇವತ್ತಿನ ಜನ್ರೇಷನ್ ಅಲ್ಲಿ ಏನ್ ಆಗ್ತಿದೆ ಅದನ್ನ ಇಟ್ಕೊಂಡು ಪೊಸಿಷನ್ ಬಿರುತ್ತರೆ ಮಾಡುತ್ತಿದ್ದೀವಿ ಅಷ್ಟೇ ದಲಿಯಾ ನೀಡಿ ಎಸ್ ಡೈವಿ ಥ್ಯಾಂಕ್ ಯು ಸೋ ಮಚ್ ಇದರಲ್ಲಿ ನನ್ನ ರೋಲ್ ತುಂಬಾ ಅದ್ಭುತವಾಗಿದೆ ಏಕಂದ್ರೆ ಟೂ ಶೇಡ್ಸ್ ಬರುತ್ತೆ ಇದರಲ್ಲಿ ನೆಗೆಟಿವ್ ಪಾಸಿಟಿವ್ ಎರಡನ್ನೂ ನೀವು ಟೀಸರ್ ಅಲ್ಲಿ ನೋಡಿದ್ರಾ ವಿಹಾನ್ ಇಂದ ಹೇಗೆ ಅವನ ಕ್ಯಾರೆಕ್ಟರೇ ಫುಲ್ ಚೇಂಜ್ ಆಗುವಂತದ್ದು ಕಾಣಿಸ್COLUTE ಇರೋ ಹೇಗೆ ಹೇಳಬಹುದು ಅಂತಂದ್ರೆ ಫಷ್ಟಾನ ಕಲ್ತುಕೊಂಡ ಸಿನಿಮಾದಲ್ಲಿ ಏನಾಗಿರುತ್ತೆ ಸಿನಿಮಾದಲ್ಲಿ ಒಂದು ನಿಮಗೆ ಅಂದ್ರೆ क्यूट ಲವ್ ಸ್ಟೋರಿ ತೋರಿಸ್ತೀವಿ ಸ್ಟಾರ್ಟಿಂಗ್ ನಲ್ಲಿ ಆಮೇಲೆ ಅದು ಟ್ರಾನ್ಸ್‌ಫಾರ್ಮ್ ಆಗ್ತಾ ಹೋಗುತ್ತೆ ಬೇರೆ ತರ ಬೇರೆ ತರ ಏನಂದ್ರೆ ಟೆಂಡೆನ್ಸಿ ತಗೊಳ್ಳುತ್ತೆ ಚೇಂಜಸ್ ಒಂದು ವಾರ ಸಿಮನಾ ಹಾ ಓಕೆ ಪ್ರೆಶನ್ ಆಗಿತ್ತು ಆಮೇಲೆ ನಾವು ಮೇನ್ ಡಾಕಿಂಗ್ ಅಲ್ಲಿ ಇದ್ದೆ ಅಂದ್ರೆ ಕಂಪ್ಲೀಟ್ಲಿ ಟ್ರೈಂಡ್ ಅಲ್ಲ ಕಾಮಿಡಿ ಟ್ರೈಂಡ್ ಓಕೆ ಹ್ಮ್ ಐ ಲೈಕ್ ಡನ್ ಟು ಡ್ರಾಮಸ್ ಅಂಡ್ ದೆನ್ ಹೀಗೆ ಟ್ರೈ ಮಾಡ್ತಾ ಇದೆ ಮೂವೀಸ್ ಅಲ್ಲಿ ದೆನ್ ಹಾಗೆ ಬಂತು ಅದಾದ್ರೇ ಟ್ರೈಂಡ್ ಡಾಂಗ್ ವಾ ಎಲ್ಲಿಗೆ ಮಾಡ್ಬಿಡಾ Training the one, yeah, sir. Drama we are just Aash, Mugat, Lusa, Thank you. Yeah, yeah, yeah. First of all, I'm very lucky to be in this team, and bharat sir, thanks like the opportunity to in the ಆಮೇಲೆ ಶೂಟಿಂಗ್ ವೈಸ್ ನಾನು ತುಂಬ ಎಂಜಾಯ್ ಮಾಡಿದೆ ವಿ ವಿಂಡು ಉತ್ತರಾಖಂಡ್ ಹೋದ ಶೂಟಿಂಗ್ ಸಾಂಗ್ ಶೂಟ್ ಮಾಡಿದ್ದೀನಿ ನಂದು ಮತ್ತು ವಿಹಾಂದು ಅದು ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ ಅದು ದಿನ ರಿಲೀಸ್ ಮಾಡಿಲ್ಲ ಆ್ಯಂಡ್ ದೆನ್ ನಮ್ಮದು ಇಂಟ್ರೊಡಕ್ಷನಲ್ಲಿ ಸ್ಟೋರಿ ಸ್ಟಾರ್ಟಿಂಗಲ್ಲೇ ಒಂದು ಗಣೇಶ ಸಾಂಗ್ ಇದೆ ಅದು ಮೋಹನ್ ಸರ್ ಅವ್ರು ಕಂಪೋಸ್ ಮಾಡ್ತಾ ಇದಾರೆ ಮೋಹನ್ ಬಚ್ಚಾಗೆ ಈ ಸಾಂಗ್ನೂ ಹೇಗೆ ಕಂಪೋಸ್ ಮಾಡಿದ್ದಾರೆ ಅದಕ್ಕಿಂತ ಬ್ಯೂಟಿಫುಲ್ಲಾಗಿ ಬಂದಿದೆ ಅದು ಕೂಡ ಸೊ ಅದೇ ಪ್ರ್ಯಾಕ್ಟೀಸ್ ಮಾಡ್ತಾ ಇದ್ದೀನಿ ಭರತ್ ಸರ್ ಅವರು ಎಲ್ರಿಗೂ ನಮಸ್ಕಾರ ಅಹ್ ಈಗಾಗಲೇ ನಮ್ ತಂದೆಯವರು ನಾಲ್ಕು ಸಿನ್ಮಾ ಮಾಡಿದ್ದಾರೆ ನಿಮ್ಗೆಲ್ರಿಗೂ ಗೊತ್ತಿದೆ ವಿಶ್ವಕಾಂತ್ ಬೀಜ್ ಅಂತ ಹೇಳಿ ಸೊ ಆ ಲೆಗಸಿ ಕಂಟಿನ್ಯೂ ಮಾಡೋಣ ಅಂತ ಹೇಳಿ ನಾನು ಸಿನಿಮಾ ಇಂಡಸ್ಟ್ರಿಗ್ ಬಂದಿ ಈಗ ಸದ್ಯಕ್ಕೆ ಕೇಲಾ ಅಂತ ಹೇಳಿ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ಕೇಲಾ ಅಂದ್ರೆ ಇವಾಗ ನೀವಾಗಲೇ ಕೇಳಿದ್ರಿ ಅಲ್ಲ ಬಾಳೆ ಹೆಣ್ಣು ಅಂತ ಅದು ಕೇಲ ಅಷ್ಟೆ ಅದು ಹಿಂದಿ ವರ್ಡು ಇದು ಸ್ಯಾನ್ಸ್ಕ್ರಿಟ್ ವರ್ಡು ಕೇಲ ಅಂತ ಸೊ ಖೇಲಾ ಅಂತ ಅಂದರೆ ಏನಂತಾರೆ ಪ್ಲೇಯರ್ ಅಂತ ಅರ್ಥ ಸೊ ಇಲ್ಲಿ ಯಾರು ಯಾವ ಥರ ಪ್ಲೇಯರ್ ಆಗಿರ್ತಾರೆ ಅನ್ನೋದೇ ಒಂದು ಕಂಟೆಂಟ್ ಆಗಿದೆ ಇದರಲ್ಲಿ ಲವ್ ಸ್ಟೋರಿನೂ ಇದೆ ಟ್ರೈ ಸೆಂಟಿಮೆಂಟ್ ಇದೆ ಆಮೇಲೆ ಫ್ರೆಂಡ್ಶಿಪ್ ಇದೆ ಎಲ್ಲ ಥರನೂ ಕಂಟೆಂಟು ಒಂದು ಟ್ರೈ ಮಾಡಿದ್ದೀನಿ ನಾನು ಆಮೇಲೆ ಸಂಗೀತಾ ಭಟ್ ಅವರು ಅವ್ರ ಬಗ್ಗೆ ಹೇಳಬೇಕು ಅಂತ ಯಾಕಂದ್ರೆ ಅವ್ರು ಯಾವತ್ತೂ ಸ್ಪೆಷಲ್ ಕ್ಯಾರೆಕ್ಟರ್ ಮಾಡಿಲ್ಲ ಅಂತ ಹೇಳಿದ್ರು ಸೊ ನಮ್ ಸಿನಿಮಾ ನಾವು ಕಥೆ ಹೇಳಿದಾಗ ಅವರು ಆಯಿತು ಮಾನ್ ಡೈರೆಕ್ಟರ್ ಏ ಪರವಾಗಿಲ್ಲ ಒಂದು ಒಳ್ಳೆ ಕಂಟೆಂಟ್ ಇರುವಂತ ಸಿನಿಮಾ ಸೊ ನಾನು ಇದನ್ನ ಮಾಡ್ತೀನಿ ಅಂತ ಹೇಳಿ ಒಂದು ಸ್ಪೆಷಲ್ कैरेक्टर ಮಾಡಿಸಿದ್ದೀವಿ ಸ್ಪೆಷಲ್ ಸರ್ ಸ್ಪೆಷಲ್ ಕ್ಯಾರೆಕ್ಟರ್ ಅದಲ್ಲ ರಿವೀಲ್ ಮಾಡ್ಬಿಟ್ರೆ ಆಗ ಕಥೆ ಇಂದ मजा ಇರಲ್ಲ ಅವರು ಡೇ ಅಂತ್ರಲ್ಲ ಅದೇ ಸರ್ ನೋಡೋಣ ಸಿನಿಮಾ ಓಹೋ ಅಲ್ಲ ಅದರ ನೋಡಿ ಆ ಸೊ ಇವತ್ತು ಬರ್ಬೇಕಿತ್ತು ನಾನೇ ಬೇಡ ಮೇಡಮ್ ಇವತ್ತು ಬರಬೇಡಿ ನಿಮ್ದೊಂದು ಕ್ಯಾರೆಕ್ಟರ್ ಟೀಸರ್ ಬಿಟ್ಟಾಗ ನಾನು ನಿನ್ನ ಕರ್ಸ್ಕೊತೀನಿ ಅಂತ ಹೇಳಿ ನಾನು ರಿಕ್ವೆಸ್ಟ್ ಮಾಡಿಕೊಂಡೆ ಆಲ್ರೆಡಿ ನೀವು ನಮ್ಮ ಮಾಧ್ಯಮ ಮಿತ್ರರು ಎಲ್ಲರೂ ಫೋನ್ ಮಾಡ್ತಿದ್ದಾರೆ ಅಂತ ಮೆಸೇಜ್ ಮಾಡಿದ್ರು ಇಲ್ಲ ಮೇಡಮ್ ನಾನು ಅದಕ್ಕೆ ಮಾತಾಡ್ತೀನಿ ಸ್ಟೇಜ್ ಮೇಲೆ ನಿಂತ್ಕೊಂಡಾಗ ಮೈಕ್ ಇಟ್ಕೊಂಡಾಗ ನಾನು ಹೇಳ್ತೀನಿ ಅದನ್ನು ಅಂತ ಹೇಳಿ ಆ ಕ್ಯಾರೆಕ್ಟರ್ ಟೀಸರ್ ಬಿಟ್ಟಾಗ ಈಗ ನೆಕ್ಸ್ಟ್ ಮಂತ್ ಅವ್ರ ಆಗಸ್ಟಲ್ಲಿ ನಾನು ಒಂದು ಕ್ಯಾರೆಕ್ಟರ್ ಟೀಸರ್ ಬಿಡ್ತೀನಿ ಸೊ ಅದು ಬಿಟ್ಟು ಇನ್ನು ನಮ್ಮ ತ್ಯಾಗ್ರಸರ ಬಗ್ಗೆ ಹೇಳಲೇಬೇಕು ಒಂದು ಮೂರ್ ಸಾಂಗ್ ಆಲ್ರೆಡಿ ನಾವು ಲೈವ್ ಮಾಡಿ ಫೈನಲ್ ಸಿಂಗರ್ಸ್ಗೆ ಆಡಿಸಿ ಡಸ್ಟ್ಬಿನ್ ಬಿಸಾಕ್ಬಿಟ್ಟಿದಿವಿ ಇಲ್ಲ ಈ ಸಾಂಗ್ ಬೇಡ ಅದ್ ಬೇಡ ಇದು ಬೇಡ ಅಂತ ಒಂಥರ ಎಕ್ಸ್ಪೆರಿಮೆಂಟ್ ಮಾಡಿದ್ವಿ ಆ ಎಕ್ಸ್ಪೆರಿಮೆಂಟ್ ಅಲ್ಲಿ ಐದು ಸಾಂಗ್ ಕಚ್ಕೋತು ಒಂದ್ ಹತ್ತೆರಡ್ ಸಾಂಗ್ ಮಾಡಿರ್ಬೋದು ಸರ್ ಒಂದ್ ಹತ್ತೆರಡು ಸಾಂಗ್ ಅಲ್ಲಿ ಐದು ಸಾಂಗ್ ನಾವು ಫೈನಲ್ ಮಾಡಿದೀವಿ ಸೊ ಈ ಸಿನಿಮಾ ಐದು ಸಾಂಗ್ ಬರುತ್ತೆ ಆಮೇಲೆ ನಮ್ಮ ಕ್ಯಾಮ್ರಾಮನ್ ಸ್ವಾಮಿ ಸರ್ ಬಗ್ಗೆ ಹೇಳಬೇಕು ಒಂದೊಂದು ಫ್ರೇಮು ಅದ್ಭುತವಾಗಿ ಕೊಟ್ಟಿದ್ದಾರೆ ಉತ್ತರಾಖಂಡ್ ಹೋದಾಗ ನಾವು ಏನೂ ಪ್ಲ್ಯಾನಿಂಗೇ ಇರಲಿಲ್ಲ ಇಲ್ಲಿಂದ ಹೋದ್ವಿ ಇಮಿಡಿಯೇಟ್ ಟೂ ಡೇಸಲ್ಲಿ ಟೂ ಡೇಸ್ ಬ್ಯಾಕ್ ನಾವೇನೋ ಫ್ಲೈಟ್ ಟಿಕೆಟ್ ಮಾಡಿದ್ದು ಮಾಡಿಕೊಂಡು ಇಮಿಡಿಯೇಟ್ ಅಲ್ಲಿ ಹೋದ್ವಿ ಅಲ್ಲಿ ನೋಡಿದ್ರೆ ಬರ್ಫ್ ನಮ್ಗೆ ಬೇಕಿತ್ತು ಆ ಬರ್ಫ್ ಇತ್ತು ಸೊ ಅಲ್ಲಿ ಶೂಟಿಂಗ್ ಏನು ಎತ್ತ ಪ್ಲ್ಯಾನಿಂಗೇ ಇಲ್ಲ ನಮ್ಮ ಕಂಬಿ ಅವರು ಅವರು ಕೊರಿಯೋಗ್ರಾಫಿ ಮಾಡಿದರು ಆ ಸಾಂಗ್ನ ಅಲ್ಲಿ ನಮಗೆ ಅದ್ಭುತವಾಗಿ ತೆಗೆದುಕೊಟ್ಟಿದ್ದಾರೆ ಒಂದೊಂದು ಶಾಟ್ಸು ಸೂಪರಾಗಿದೆ ಅದು ಬಿಟ್ಟರೆ ನಮ್ಮ ಪ್ರಮೋದ್ ಜೋಯಿಸ್ ಅವರು ಎರಡು ಸಾಂಗ್ ಬರೆದಿದ್ದಾರೆ ಗಣೇಶನ್ ಸಾಂಗ್ ಒಂದು ಸಿನ್ಮಾ ಓಪನಿಂಗ್ ಅದು ಅದು ಬಿಟ್ಟು ಇದು ಪುಣ್ಯಾತ್ ಕಿತ್ತಿ ಪುಣ್ಯಾತ್ ಕಿತ್ತಿ ಒಂದು ಆಗಿದ್ದೆ ಒಂದು ಮಿರಾಕಲ್ ಹಾಫ್ ಆನ್ ಅವರಲ್ಲಿ ಕಂಪೋಸ್ ಮಾಡಿರೋಂಥ ಸಾಂಗ್ ಇದು ಇದೆಲ್ಲ ನೀವು ನೋಡಿದ್ದೀರಾ ಹೇಗೆ ಬಂದಿದೆ ಅಂತ ಇನ್ನು ಈ ನ ನೀವೇ ರೀಚ್ ಮಾಡಿಸ್ಬೇಕು ಇದು ಬಿಟ್ಟರೆ ಇನ್ನು ಯುವ ಬನ್ನಿ ಮೇಲೆ ಯುವ ಅಂತ ಹೇಳಿ ನಮ್ಮ ಸಿನ್ಮಾದ ಸೆಕೆಂಡ್ ಲೀಡಿಯವರು ಸೊ ಇವ್ರದ್ದು ಕ್ಯಾರೆಕ್ಟರ್ ಇದೆ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಇವ್ರದ್ದು ಒಂದು कैरेक्टर ಟೀಸರ್ ಬಿಡ್ತೀನಿ ಸರ್ ಫುಲ್ ಮುಗಿದو ಇದೆ ಕಾಕಿ ಎಲ್ಲ ಕಂಪ್ಲೀಟ್ ಆಗೋ ಇದೆ ಒಂದು ಸಾಂಗ್ ಒಂದು ಫೈಟ್ ಸಿನಿಮಾ ಓಪನಿಂಗ್ ಸಾಂಗ್ ಓಪನಿಂಗ್ ಫೈಟ್ ಮಾತ್ರ ಪೆಂಡಿಂಗ್ ಇದೆ ನಮ್ಮ ಮೋಹನ್ ಮಾಸ್ಟರ್ ಇವರಿಗೆ ಎಲ್ಲ ಒಂದು ಟ್ರೈನ್ ಮಾಡ್ತಾ ಇದ್ದಾರೆ ಸಿನಿಮಾ ಓಪನಿಂಗ್ ಇರೋದರಿಂದ ಸ್ವಲ್ಪ ಚೆನ್ನಾಗಿ ಮಾಡೋಣ ಅಂತ ಹೇಳಿ ಹೌದು ಹೌದು ನನ್ನ ಕೆರಿಯರ್ ಈ ಸಿನಿಮಾ ಇದೆ ನನ್ನ ಕೆರಿಯರ್ ಯಾವ ತರ ಮಾರ್ಕೋತೀನಿ ಅನ್ನೋದೇ ಈ ಸಿನಿಮಾ ಇಂದ ಡಿಪೆಂಡ್ ಆಗುತ್ತೆ ಇಲ್ಲ ಈ ಇಂಡಿಯನ್ ಸಿನಿಮಾಗಳು ಶುರುವಾಗಿದಾಗ ಏನ ಅನ್ನುವ ತೊಂದರೆಗಳay ಇತ್ತು ನೋಡ್ತೀನಿ ಸರ್ ಸರ್ ಅದು ಬೇರೆ ಸರಿ ಒಳ್ಳೆ ದಿನಗಳು ಇದರಂದು ಅದ್ರ ಬಗ್ಗೆ ಮಾತಾಡ್ತೀನಿ ಯಾಕಂದ್ರೆ ಆ ಡೇ ದಿನ ನಾನು ಇದು ಅಲ್ಲ ನಿಮ್ಮ ನಿಮ್ಮ ಮುಂದೆ ನಿರ್ದೇಶಕ ಅಂತ ಶುರು ಮಾಡಿ ಒಂದು ಪ್ರೆಸ್ ಮೀಟ್ ಮಾಡಿದے ಆ ಸಿನಿಮಾ ಆಗಸ್ಟ್ ಇಂದ ನಾನು ಟೇಕ್ ಆಫ್ ಮಾಡ್ತೀನಿ ಯಾಕಂದ್ರೆ ಈ ಸಿನಿಮಾ ಮುಚ್ಕೊಂಡು ಬಾ ಅಂತ ಹೇಳಿ ಇದನ್ನ ಸ್ಟಾರ್ಟ್ ಮಾಡಿ ಜನವರಿ ಸ್ಟಾರ್ಟ್ ಮಾಡ್ತಾ ಈಗ ಆಲ್ಮೋಸ್ಟ್ ಮುಗ್ದೋ ಇದೆ ಸಿನಿಮಾ ಮೇ ಬಿ ಆಗಸ್ಟ್ ಸೆಪ್ಟೆಂಬರ್ ಅಲ್ಲಿ ಸಿನಿಮಾ ರಿಲೀಸ್ ಮಾಡ್ಬಿಡ್ತೀನಿ ಥ್ಯಾಂಕ್ ಯು ಹಾ ಕಥೆ ಚಿತ್ರಕತೆ ಮತ್ತೆ ಪ್ರೊಡಕ್ಷನ್ ಅಂದ್ರೆ ಹಾ ನಮ್ಮ ಪ್ರಮೋದ್ ಜೈಸ್ ಅವರು ಡೈಲಾಗ್ಸ್ ಬರ್ಕೊಟ್ಟಿದ್ದಾರೆ ಸ್ಕ್ರೀನ್ ಪ್ಲೇ ನಂದೇ ಇದೆ ಪ್ರಮೋದ್ ಜೈಸ್ ಅವರು ಡೈಲಾಗ್ಸ್ ಬರ್ತಿದ್ದಾರೆ ಅಪ್ಪನ್ ಸಜೆಷನ್ಸ್ ಆದರೆ ಸ್ಕ್ರೀನ್ ಪ್ಲೇ ಯಾವ್ತರ ಹೋಗ್ಬೇಕು ಏನೋ ಆಯ್ತಾ ಅಂತ ಹೇಳ್ಕೊಡ್ತಾ ಇದ್ರು ಅವ್ರ ಗೈಡೆನ್ಸ್ ಇದ್ರೆ ನಾವು ಮಾಡೋಕ್ಕಾಗಲ್ಲ ಏನೇನು ಸಪೋರ್ಟ್ ಬೇಕೋ ಎಲ್ಲ ತಗೊಂಡೆ ಅವ್ರ ಕಡೆಯಿಂದ ಇಲ್ಲ ಇನ್ನ ತೋರಿಸಿಲ್ಲ ನೆಕ್ಸ್ಟ್ ವೀಕ್ ಬರ್ತಾ ಇದಾರೆ ಅವಾಗ ತೋರಿಸ್ತೀನಿ ಸಿನಿಮಾ ನನಗೆ ಸರ್ ಹೌದೌದು ನನ್ನದು ಸೂಪರ್ ಬೈಕ್ಸ್ ಮತ್ತೆ ಸೂಪರ್ ಕಾರ್ಸ್ ಡೀಲರ್ ನಾನು हाँ इंपोर्टेड कार्स पे इस डीलर डीलर है तो आधे बिट्टी वागे एकड़ फुल फ्लेट जल एकड़ एटेड दीनी का थैंक्स यस सर इलावा मुस्कान हाँ पुनियात कितनी पुनियात कितनी अब तक ये सांग अभी भारत से नोटेड थे आह हम तो आलरी इस सिचुएशन में हमें सांग गड़ियाल को कितनो ದಿಢೀರಂತ ನನ್ನದು ಗಣಪತಿ ಸಾಂಗ್ ಇದು ಲೈವ್ ನಡೀತಾ ಇದ್ದಾಗ ಮೈಸೂರಲ್ಲಿ ಬಂದರು ಸರ್ ಒಂದು ಸ್ವಲ್ಪ ಇದೆ ಬಂದ್ಬಿಡ್ತೀನಿ ಒಂದು ಸರಿ ಸರ್ ಬನ್ನಿ ಹೇಗಿದ್ರು ನಿಂದೇ ಲೈವ್ ನಡೀತು ಬಂದವರೇ ಸರ್ ಆ ಎರಡು ಸಾಂಗ್ ಕೂಡ ಇಮಿಡಿಯೇಟ್ಲಿ ಚೇಂಜ್ ಮಾಡ್ಕೊಡೋಣ ಸಾಂಗ್ನ ಏನು ಸಾಂಗ್ ಚೇಂಜ್ ಮಾಡೋಣ ಸರ್ ಈಗ ನಾನು ಮಾತಾಡ್ತಾ ಇದ್ದಂಗೆ ಹೇಳಿದ್ರು ಈ ಥರ ಸಿಚುವೇಶನ್ ಚೇಂಜ್ ಮಾಡಿದ್ದೀನಿ ಸೆಕೆಂಡ್ ಹಾಪಲ್ಲಿ ನಾನು ಸ್ವಲ್ಪ ಬೇರೆ ಥರ ಇರಬೇಕು ಆಯಿತು ಅಂತ ಹೇಳಿ ನಮ್ಮ ಪ್ರಮೋದ್ ಜೋಯಿ ಸರ್ ಬಂದಿದ್ರ ಜೊತೆಗೆ ಅವ್ರು ಅಲ್ಲೇ ಹೇಗೆ ಅಂತ ಹೇಳಿದ್ರೆ ಇವ್ರದ್ದು ಅವ್ರದ್ದು ಬಾಂಡಿಂಗು ಈಗ ಚಿತ್ರಕಥೆಯಲ್ಲೂ ಇರ್ಬೋದು ಅಥವಾ ವರ್ಕಲ್ಲೂ ಇರ್ಬೋದು ಅದು ಹೇಗಿತ್ತು ಗೊತ್ತಿಲ್ಲ ನಾನು ಎದುರುಗಡೆ ಬಂದಾಗ ಆ ಸ್ಪಾಟ್ ಅಲ್ಲಿ ಲೈನ್ಸ್ ಒಂದು ಪೇಪರ್ ಹಿಡ್ದಿಲ್ಲ ಪೆನ್ ಹಿಡ್ದಿಲ್ಲ ಸರ್ ಹಾಗೇನೆ ಒಂದು ಫ್ಲೋ ಫ್ಲೋ ಹೇಳ್ಕೊಂಡು ಹೇಳ್ಕೊಂಡು ಹಾಗೇ ಒಂದು ಸಾಂಗ್ ರೆಡಿ ಮಾಡ್ಕೊಟ್ರು ಸ್ಟುಡಿಯೋದಲ್ಲಿ ಕೂತ್ಕೊಂಡು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಸಾಂಗ್ ನ ಲಿರಿಕ್ಸ್ ಹಾಗೆ ಹೇಳಿದ್ರು ಅಲ್ಲೇ ಕಂಪೋಸ್ ಆಯಿತು ಮಾರನೇ ದಿನ ಬೆಳಗ್ಗೆನೆ ಲೈವ್ ಆಯಿತು ಇಮಿಡಿಯೇಟ್ಲಿ ಚೆನ್ನೈಗೆ ಹೋದ್ವಿ ಆಡ್ಸಿದ್ವಿ ಮಾಸ್ಟರ್ ಮಾಡಿಕೊಂಡು ಇವತ್ತು ರಿಲೀಸ್ ವಿತಿನ್ ಒನ್ ವೀಕಲ್ಲಿ ಆಗಿರೋ ಅಂಥ ದೊಡ್ಡ ಕೆಲಸ ಸರ್ ಇದು ಬಹಳ ಖುಷಿ ಆಗುತ್ತೆ ಯಾಕಂದರೆ ಟೀಮ್ ವರ್ಕ್ ಇದ್ದಾಗ ಒಬ್ರಿಗೊಬ್ರು ಯಾವ ಥರ ಬಾಂಡಿಂಗ್ ಬೆಳೆಯುತ್ತೋ ಆ ಬಾಂಡಿಂಗು ನಮ್ಗೊಂದು ಸಕ್ಸಸ್ ರೂಟಿಗೆ ಕರ್ಕೊಂಡು ಹೋಗುತ್ತೆ ಅನ್ನೋ ನಂಬಿಕೆ ಇದೆ ಭರತವ್ರ ಬಗ್ಗೆ ಹೇಳ್ಬೇಕಂದ್ರೆ ಭರತು ನಾವು ಎಲ್ಲ ಒಂದು ಐದು ವರ್ಷದಿಂದ ತುಂಬ ಕ್ಲೋಸ್ ಆಗಿ ಇವಾಗ ಬರ್ತಾ ಇದ್ವಿ ಹಾಗೆಯೇ ಬಂದರು ಒಳ್ಳೆ ಒಂದು ಕಥೆ ಹೇಳಿದ್ರು ಒಂದು ಎರಡು ಮೂರು ಕತೆ ಆದ್ಮೇಲೆ ಈ ಕಥೆಯಲ್ಲಿ ತುಂಬ ಫಿಕ್ಸ್ ಆಗೋದು ಇದರಲ್ಲಿ ಏನೋ ಒಂದು ಕಂಟೆಂಟ್ ನಮಗೆ ಎಲ್ಲ ಅದೇ ಕೊಡ್ತಾ ಇದೆ ಸಿನಿಮಾ ತಾನ ತಾನೇ ತೊಗೊತಾ ಇದೆ ಏನೇನು ಬೇಕು ಅಂತ ಒಳ್ಳೆ ಸಾಂಗ್ ಇದು ಬೇಕು ಅಂದರು ಗಣಪತಿ ಹಬ್ಬದ ದಿನ ನಮಗೆ ಸಾಂಗ್ ಸ್ಟಾರ್ಟ್ ಆಗಿತ್ತು ಹೋದ ವರ್ಷ ಅದು ಬೆಸ್ಟ್ ಆಗ್ತಾ ಬಂದು ಗಣಪತಿ ಕೃಪೆ ಅಂತ ಇವತ್ತು ಇವತ್ತು ಈ ಒಂದು ಸಾಂಗ್ ರಿಲೀಸ್ ಆಗೋಲ್ಲ ಹೇಳಿಕೊಂಡಿದೆ ನಮ್ಮ ಸಾಂಗಲ್ಲಿ ಒಟ್ಟು ಐದು ಸಾಂಗು ಈ ಇದೆ ಒಂದು ಗಣಪತಿ ಸಾಂಗು ಅಮ್ಮ ಸಾಂಗು ನೀವು ಟೀಸರ್ ನೋಡಿದ್ರಿ ಹಾಗೇ ಪುಣ್ಯಕೃತಿ ಅಂತ ಹೇಳಿ ಒಂದು ಸಾಂಗು ಆಮೇಲೆ ಇನ್ನೊಂದು ಫುಲ್ ಅಂತ ಹೇಳಿ ಇವರು ನಮ್ಮ ಚೇತನ್ ಸರ್ ಡೈರೆಕ್ಟರ್ ಚೇತನ್ ಸರ್ ಬರೆದಿದ್ದಾರೆ ಲಿರಿಕ್ಸು ಆಮೇಲೆ ಅಮ್ಮ ಸಾಗ ಮನೋಜ್ ಸ್ಟನ್ ಅಂತ ಬರ್ತಿದ್ದಾರೆ ಅನಿಶು ಅನಿರುಜ್ ಶಾಸ್ತ್ರಿ ಅವರು ಹಾಡಿದ್ದಾರೆ ಹೀಗೆ ಒಳ್ಳೊಳ್ಳೆ ಸಿಂಗರ್ಸ್ಗಳು ಹಾಡಿದ್ದಾರೆ ಈ ಸಾಂಗ್ ಸಾಂಗನ್ನು ವೇಲ ಮುರುಗನ್ ಸರ್ ಹಾಡಿದರು ಅವರು ಫಸ್ಟು ನಾವು ಹೋದಾಗ ಮಾತಾಡ್ಬೇಕಾರೆ ಅವರು ಹೇಳಿದ್ರು ಕನ್ನಡ ನಮಗೆ ಅಸ್ಪಷ್ಟತೆ ಬರ್ತಾ ಇಲ್ಲ ಹ ನಾನು ಹೇಗೆ ಟ್ರೈ ಮಾಡಲಿ ಒಳ್ಳೆ ಸಿಂಗರ್ಸ್ ಹತ್ರ ಅವರನ್ನು ಆಯ್ಕೆ ಮಾಡ್ಕೊಂಡ್ವಿ ಅಂದ್ರೆ ನಾವು ಶೂಟ್ ಮಾಡಿರೋ ಪ್ಲೇಸ್ ಹೇಗಿದೆಯೋ ಆ ಪ್ಲೇಸಿಗೆ ತಕ್ಕಂತೆ ಆ ಭಾಷೆ ಆ ಪ್ರೊನೌನ್ಸೇಷನ್ ಆ ತರ ಇದ್ದಾಗ ಇನ್ನು ತಮಿಳ್ ಕನ್ನಡ ಅಂದ್ರೆ ಆ ಒಂದು ನೀವು ನೋಡಿದ್ರಿ ಲಿರಿಕಲ್ ಅಲ್ಲಿ ಆ ಏರಿಯಾ ಹೇಗಿತ್ತು ಅದೇ ತರನೇ ಒಂಚೂರು ಮೂವ್ ಆಗೋಣ ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡು ವೇಲಮೂರು ಸರ್ ಹತ್ರ ಹಾಡಿಸಿದ್ವಿ ಅವರು ತುಂಬಾ ಖುಷಿ ಪಟ್ಟು ಕನ್ನಡದಲ್ಲಿ ನಾನು ಈ ತರ ಒಂದು ಸಾಂಗ್ ಹಾಡ್ತೀನಿ ಅಂತ ಅವರಿಗೂ ಖುಷಿ ಆಯಿತು ನಮಗೂ ಒಂದು ಒಂದು ಒಳ್ಳೆ ಸಿಂಗರ್ ನಮಗೂ ಹಾಡಿದ್ದಾರೆ ಅಂತ ಖುಷಿ ಆಗಿದೆ ಹಾಗೆ ಇನ್ನು ಉಳಿದ ಹಾಗೆ ಎಲ್ಲ ಕನ್ನಡ ನಮ್ಮ ಕನ್ನಡ ಸಿಂಗರ್ಸ್ಗಳನ್ನೇ ಹಾಡ್ಸಿದ್ವಿ ತುಂಬಾ ಚೆನ್ನಾಗಿ ಬಂದಿದೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊಂತೀನಿ ಇನ್ನೊಂದು ಗಣಪತಿ ಸಾಂಗ್ ಶೂಟ್ ಆಗ್ಬೇಕು

ಒಬ್ಬರೇ ನಿಮ್ಮ ಅವ್ರಿಗೆ ನಾನು ತುಂಬಾ ಥ್ಯಾಂಕ್ಸ್ ಹೇಳಬೇಕು ನಾನು ನಂಬಿ ಈ ಅವಕಾಶ ಕೊಟ್ಟರು ಈ ಅವಕಾಶ ಸಿಗಕ್ಕೆ ಕಾರಣ ನಮ್ಮ ಒ ಪಿ ಸ್ವಾಮಿ ಸರ್ ಇವರು ನಂಬಿ ನಂಬಿಕೆ ಕರ್ಕೊಂಡು ಹತ್ರ ಬಿಟ್ಟರು ನೋಡಿ ಈ ರೈಟಿಂಗ್ ಹೇಗಿದ್ರು ಸಿನಿಮಾಗೆ ಡೈಲಾಗ್ಸು ಇದಕ್ಕೆಲ್ಲ ನೋಡಿ ಅಂತ ಸೊ ಆ ಸಂದರ್ಭದಲ್ಲಿ ಹಿಂದೆ ಡಿಸ್ಕಸ್ ಮಾಡಬೇಕಾದ್ರೆ ಈ ಸೀಕ್ವೆನ್ಸ್ ಡಿಸ್ಕಸ್ ನಾವು ನಾವಿಬ್ಬರು ಸೇರಿ ಡಿಸೈಡ್ ಮಾಡಿದ್ವಿ ಒಂದು ಸಾಂಗ್ ಮಾಡೋಣ ಮೇ ಬಿ ಬಂದಿಲ್ಲ ಅಂತ ಒಂದು ಇದರಲ್ಲಿ ಮಾಡಿದ್ವಿ ಸೊ ಹಾಗೆ ಮೈಸೂರಿಗೆ ಕರ್ಕೊಂಡ್ರು ಗೊತ್ತಿಲ್ಲ ಅವತ್ತೇ ಸಾಂಗ್ ಕಂಪೋಸ್ ಆಗುತ್ತೆ ಅವತ್ತೆ ರೆಕಾರ್ಡಿಂಗ್ ಲೈವ್ ಎಲ್ಲ ಆಗುತ್ತೆ ಆವತ್ತೆ ಅಂತ ಗೊತ್ತಿರಲಿಲ್ಲ ಸಡನ್ನಾಗಿ ಅವ್ರಿಗೂ ಇಷ್ಟ ಆಯಿತು ಎರಡು ದಿನ ಹೇಳ್ತಾ ಹೋದೆ ಯೂಶಲಾಗಿ ನಮ್ಗೆ ಹೆಂಗಂದ್ರೆ ಕಂಪೋಸ್ ಆಗಿರೋ ಗೆ ಲಿರಿಕ್ಸ್ ಬರಿದ್ವಿ ಸೊ ಇದು ದಿನ ಒಂದು ಲೈನ್ ಹೇಳ್ತಂದ್ರೆ ಅವನಿಗೆ ಕಂಪೋಸ್ ಮಾಡ್ತಾ ಇದ್ರು ಸರ್ ಇದು ಮೇಜರ್ ಕ್ಲೀಟ್ಸ್ ಆಚರಣೆಗೆ ತ್ಯಾಗಾತ್ ಸರ್ ಹೋಗ್ಬೇಕು ಇಮಿಡಿಯೇಟ್ ಆಗಿ ಅಲ್ಲೇ ಕೂತ್ಕೊಂಡು ಕಂಪೋಸ್ ಮಾಡೋದ್ರೆ ಅಷ್ಟು ತಮಾ ಒಂದೇ ದಿನದಲ್ಲಿ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಡಿಸೈಡ್ ಮಾಡಿ ಲೈವ್ ರೆಕಾರ್ಡಿಂಗ್ ಮಾಡಿಸಿ ನಮ್ಗೆ ಕೈ ಕೊಡ್ತೀವಿ ಸಾಂಗ್ನ ಅವ್ರಿಗೆ ಇದರಲ್ಲಿ ಮೇಜರ್ ಕ್ಲೀಟ್ಸ್ ಹೋಗ್ಬೇಕು ಇಲ್ಲ ಇಲ್ಲ ಆದ್ರೆ ನಾರ್ಮಲ್ ಆಗಿ ಮಕ್ಕಳಿಗೆ ತುಂಬಾ ಸಂದರ್ಭಗಳಲ್ಲಿ ಪುಣ್ಯಾತ್ ಕಿತಿ ಅಂತ ಹೇಳ್ತೀವಲ್ಲ ಹ ಅಂದ್ರೆ ಅಲ್ಲ ಒಳ್ಳೆಯವ್ರಿಗೆ ಒಳ್ಳೆ ಕೆಲಸಗಳು ಮಾಡುವಂತ ತುಂಬಾ ಹೆಣ್ಮಕ್ಳು ಪುಣ್ಯಾತ್ ಕಿತಿ ಅಂತ ಹೇಳ್ತೀವಲ್ಲ ಹಾಗಾಗಿ ಕ್ಯಾರೆಂಟರ್ ಪ್ರಕಾರ ಅದು ಆಳವಾಗಿ ಹೇಳಿದಾಗ ಬೇರೆ ಬೇರೆ ಆಯಾಮಗಳು ಬರುತ್ತೆ ಅಲ್ಲಿ ಸೊ ಹಾಗಾಗಿ ಈ ಸಂದರ್ಭದಲ್ಲಿ ಅವ್ರಿಗೆ ಸಂಗೀತ ಮಟ್ಟವು ಸ್ಪೆಷಲ್ ಅಪಿಯರೆನ್ಸ್ ಮಾಡಿದ್ದಾರಲ್ಲ ಪುಣ್ಯದ್ ಅನ್ನೋ ಪದ ಸ್ಪೆಷಲ್ ಆಗಿರುತ್ತೆ ಅಂತ ಅವ್ರಿಗೆ ಪ್ಲಾನ್ ಮಾಡಿ ನಾವು ಪುಣ್ಯದ್ ಗಿತ್ತಿ ಈ ಥರ ಆವಾಗ ಸರ್ ಪುಣ್ಯದ್ಕಿತ್ತಿ ಎಷ್ಟೋ ಬಾಯ್ ಇದ್ದಾರೆ ಓಕೆ ಅಲ್ಲ ಅದು ಹೀಯರ್ ಸ್ಪೆಷಲ್ ಅಪಿಯರೆನ್ಸ್ ಬರ್ತೀವಿ ಅಲ್ಲ ಸೊ ತುಂಬ ಕಡಿಮೆ ಸಾಂಗ್ಸಲ್ಲಿ ಬಂದಿದೆ ಪುಣ್ಯದ್ ಹಾಗಾಗಿ ಇದಕ್ಕೆ ನಿರ್ದೇಶಕರು ಒಪ್ಪಿಗೆ ಸಿಗ್ತಾರಾ ಸೊ ಅದನ್ನೇ ಸಾಂಗ್ ಹೆಂಡತಿ ಹುಡ್ಕೊಂಡು

ನಮ್ಗೆ ಬೈಕ್ ಬಿಟ್ರೆ ಬೇರೆ ಹೆಣ್ಮಕ್ಳು ಅವೆಲ್ಲ ಚೌಕಿ ಇಲ್ಲ ನಮ್ಗೆ ಬೈಕೇ ಚೌಕಿ ನಮಗೆ ಬೈಕ್ನೇ ಗರ್ಲ್ಫ್ರೆಂಡ್ ತರ ನೋಡ್ತೀವಿ ನಾವು ಅದು ಬದ್ಲಿ ಆ ಕ್ಯಾರೆಕ್ಟರ್ ಹೇಗಿದೆ ಅದ್ರ ಪ್ರಕಾರ ಯಾಕಂದ್ರೆ ಒಂದು ಹುಡುಗನ್ ಲೈಫ್ ಹಾಡ್ ಮಾಡ್ತಾಳೆ ಅನ್ನೋ ಇದರಿಂದ ಆ ಥರ ಬಂದಿದೆಯಾ ಸಿಮ್ಮಲ್ಲಿ ಜೆಸಿಫಿಕೇಷನ್ ಕೊಡ್ತೀನಿ ಅದ್ರಿಗೆ ಕತೆ ಹುಟ್ಕೊಂಡಿದೀಯ ಸರ್ ಕತೆ ಏನ್ ಸರ್ ಕತೆ ಹೌದು ಹೌದು ಆ ಕ್ಯಾರೆಕ್ಟರ್ ಮಾತ್ರ ಬೇರೆ ಹೆಣ್ಮಕ್ಳಿಗೆ ನಾವು ಹೇಳಕ್ಕೆ ಜನರಲ್ಸ್ ಅಲ್ಲ ಅಂದರು ಆ कैरेक्टर ಸಂಬಂಧ ಸಮೋದಪಡ್ತಿದೀಯೋ ಅದಕ್ಕೆ ಸೂಟಬಲ್ ಆಗಿ ಅಷ್ಟೇ ಅಹ ಎಲ್ಲರೂ ನಮಸ್ಕಾರ ನನ್ನ ಹೆಸರು ಯುವರಾಜ್ ಗೌಡ ಫಸ್ಟ್ ಇವತ್ತು ಕೇಲ ಸೆಕೆಂಡ್ ಮೂವಿ ರಿಲೀಸ್ ಆ ಸೆಕೆಂಡ್ ಮೂವಿ ಸೆಕೆಂಡ್ ಸಾಂಗ್ ರಿಲೀಸ್ ಓಕೆನಾ ಪುಣ್ಯ ಗೀತೆ ಆ ಅಂತರೆ ಟೈಟಲ್ ಏ ಅಂತ ಯೂನಿಕ್ ಆಗಿದೆ ಅಲ್ಲ ಅದರಲ್ಲಿ ಕೆಲಸ ಮಾಡೋರು ಅಷ್ಟೇ ತುಂಬಾ ಯೂನಿಕ್ ಆಗಿದ್ದಾರೆ ನಮ್ಮ ಕ್ಯಾಟಕ ಸರ್ ಆಗಲಿ ಮತ್ತೆ ಮೋವಾನ್ ಮಾಸ್ಟರ್ ಓಕೆನಾ ಒಳ್ಳೆ ಕೋರಿಯೋಗ್ರಾಫ್ ಮಾಡ್ ಇದಕ್ಕೆಲ್ಲ ಮೇನ್ ಕಾರಣ ಅಂದ್ರೆ ಈ ತರ ಸಾಂಗ್ ಓದ್ಬಿಟ್ಟು ಬರ್ಬೇಕಂದ್ರೆ ಇದಕ್ಕೆಲ್ಲ ಬ್ಯಾಕ್ ಸಪೋರ್ಟ್ ಬೇಕಲ್ಲ ನಮ್ಮ ಭರತ್ ಸರ್ ಓಕೆನಾ ಅವಕಾಶ ಮಾಡ್ಕೊಡ್ತಾರ ಇವಾಗ ನಾನು ಎಲ್ಲೋ ಮೂಲಿದೆ ಅಂತ ತಿಳ್ಕೊಳ್ಳಿ ನನ್ನ ಐಡೆಂಟಿಫೈ ಮಾಡಿ ಟ್ಯಾಲೆಂಟ್ ಇದೆ ಅಂತ ಹೇಳಿ ಒಂದು ಚಾನ್ಸ್ ಕೊಟ್ಟಲ್ಲ ಸೊ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಮತ್ತೆ ಡಿಒಕೆ ಸರ್ ನನಗೆ ಮುಖ್ಯ ಕಾರಣ ಯಾಕಂದ್ರೆ ಈ ಪಾತ್ರ ನನ್ನ ರೆಕಮೆಂಡ್ ಮಾಡಿದ್ದು ಸೊ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಸರ್